ನಾಳೆ ದಿನಾಂಕ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಸಮಾಜದ ಯುವಕ ರವಿ ನರೇಗಲ್ ಮೇಲೆ ಬಾದಾಮಿಯ ಪಿಎಸ್ಐ ವಿಜಯ್ ಕುಮಾರ್ ರಾಠೋಡ್ ಅವನ ಮೇಲಿನ ಕೇಸರಿ ಶಾಲ್ ಕಿತ್ತೆಸೆದು ನಡೆಸಿದ ಅವಮಾನೀಯ ಹಲ್ಲೆ ಮತ್ತು ಕಾನೂನಾತ್ಮಕವಲ್ಲದ ಮ್ಯಾನ್ ಹ್ಯಾಂಡ್ಲಿಂಗ್ ಖಂಡಿಸಿ ಗದಗ ಜಿಲ್ಲೆ ಲಿಂಗಾಯತ ಪಂಚಮಸಾಲಿನ ಸಮಾಜದ ವತಿಯಿಂದ ಮತ್ತು ಸಮಸ್ತ ಹಿಂದೂ ಸಮಾಜದ ವತಿಯಿಂದ ಗದಗ ಜಿಲ್ಲಾಧಿಕಾರಿಗಳಿಗೆ ಕಾನೂನು ಮರೆತಂತ ಪಿಎಸ್ಐ ಮೇಲೆ ಕ್ರಮ ತೆಗೆದುಕೊಳ್ಳುವಂತೆ ಮನವಿಯನ್ನ ನೀಡಲಾಗುವುದು. ಅದ ನಂತರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರಿಯಾಗಿ ಗದಗ ನಗರದ ಐಬಿಯಲ್ಲಿ ಸಮಾಜದ ಎಲ್ಲ ಹಿರಿಯರು, ಯುವಕರು, ತಾಯಂದಿರು, ಕಿರಿಯರು ಸೇರಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿ ಅನ್ಯಾಯಕ್ಕೊಳಗಾದಂಥ ರವಿ ನರೇಗಲ್ ನ್ಯಾಯ ಕೊಡಿಸುವ ಕೆಲಸವನ್ನ ಮಾಡೋಣ ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. Ananda Angadi, eight one zero five eight nine seven five zero seven.
ಎಲ್ಲರಿಗೂ ನಮಸ್ಕಾರ. ನಾನು ಆನಂದ್ ಅಂಗಡಿ. ದಿನಾಂಕ ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಹತ್ತು ಗಂಟೆಗೆ ಬದಾಮಿಯಲ್ಲಿ ನಮ್ಮ ಸಮಾಜದ ಯುವಕ ರವಿ ನರೇಗಲ್ ಮೇಲೆ ಬದಾಮಿ ಪಿ ಎಸ್ ಐ ಅವನು ಹಾಕಿದಂಥ ಕೇಸರಿ ಶಾಲನ್ನು ತೆಗೆಸಿ ಅವನ ಮೇಲೆ ಅಮಾನವೀಯವಾಗಿ ಹಲ್ಲೆ ಮಾಡಿ ಅವನ ಮೇಲೆ ಕಾನೂನಾತ್ಮಕವಲ್ಲದ ಮ್ಯಾನ್ ಹ್ಯಾಂಡಲಿಂಗ್ ಕೂಡ ಮಾಡಿದ್ದಾರೆ. ಈ ಕುರಿತು ಇವತ್ತು ಐ ಬಿಯಲ್ಲಿ ಮೀಟಿಂಗ್ ಕೂಡ ಕರೆಯಲಾಗಿತ್ತು. ಮೀಟಿಂಗ್ನಲ್ಲಿ ಆದಂಥ ನಿರ್ಣಯದಂತೆ ನಾಳೆ ಹನ್ನೊಂದು ಗಂಟೆಗೆ ಗದಗ ಜಿಲ್ಲಾಧಿಕಾರಿಗಳವರಿಗೆ ಸಮಸ್ತ ಹಿಂದೂ ಸಮಾಜ ಮತ್ತು ಲಿಂಗಾಯತ ಸಮಾಜದ ವತಿಯಿಂದ ಮನವಿಯನ್ನು ಸಲ್ಲಿಸಲಾಗುವುದು. ಆದ ಕಾರಣ ಸಮಾಜ ಬಾಂಧವರೆಲ್ಲರೂ ಕೂಡ ಬೆಳಗ್ಗೆ ಹನ್ನೊಂದು ಗಂಟೆಗೆ ಗದಗ ನಗರದ ಐ ಬಿಯಲ್ಲಿ ಹಾಜರಿದ್ದು, ಈ ಒಂದು ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹಿಂದೂಗಳ ಮೇಲೆ ಮತ್ತು ಲಿಂಗಾಯತರ ಮೇಲೆ ಆಗ್ತಿರುವಂತಹ ಈ ಒಂದು ಅಮಾನವೀಯ ಘಟನೆಗಳನ್ನು ಖಂಡಿಸುವುದು ನಮ್ಮ ಕರ್ತವ್ಯವಾಗಿದೆ. ಆದ ಕಾರಣ ಎಲ್ಲ ಸಮಾಜ ಬಾಂಧವರು ಕೂಡ ಬೆಳಿಗ್ಗೆ ಸರಿಯಾಗಿ ಹನ್ನೊಂದು ಗಂಟೆಗೆ ಗದಗ ಐ ಬಿಯಲ್ಲಿ ಸೇರಿ ಈ ಒಂದು ಮನವಿ ಸಲ್ಲಿಸುವ ಪ್ರಕ್ರಿಯೆಯನ್ನು ಯಶಸ್ವಿಗೊಳಿಸಬೇಕೆಂದು ನಾನು ತಮ್ಮಲ್ಲಿ ವಿನಂತಿ.